ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಅರುಣ್ ಕುಮಾರ್ ಪುತ್ತಿಲ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಮಸ್ಕಾರಗಳು. ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಪಕ್ಷೇತರ ಅಭ್ಯರ್ಥಿಯಾಗಿ ಇವತ್ತು ಕಣದಲ್ಲಿದ್ದೀರಿ. ಹಿಂದುತ್ವದ ಆಧಾರದಲ್ಲಿ ನೀವು ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಸ್ಪರ್ಧೆಯನ್ನು ಮಾಡಿದ್ದೀರಿ ಅಂತ ತಾವು ಹೇಳಿದ್ದೀರಿ. ಆದರೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಒಟ್ಟಾರೆಯನ್ನು ನೋಡುವಾಗ ನಾವು ಹಿಂದುತ್ವ ಮತ್ತು ಅಭಿವೃದ್ಧಿ ಎರಡೂ ಕೂಡ ಇಲ್ಲಿಗೆ ಮುಖ್ಯ ಆಗ್ತದೆ. ಪುತ್ತೂರಿನ ಅಭಿವೃದ್ಧಿಯ ದೃಷ್ಟಿಯಿಂದ ತಾವು ಯಾವ ಯೋಜನೆಗಳನ್ನು, ತಮ್ಮಲ್ಲಿರುವ ಕನಸುಗಳು ಏನು?
ಈ ಬಾರಿಯ ಚುನಾವಣೆಯಲ್ಲಿ ನಾವು ಹಿಂದುತ್ವವನ್ನು ಪ್ರತಿಪಾದನೆ ಮಾಡಿ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಜೊತೆಗೆ ಒಂದು ರಾಜಕಾರಣವನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಭಾರತೀಯ ಜನತಾ ಪಕ್ಷದ ಮಠಾಧಿಪತಿಗಳ ಹಿರಿಯರ ಆಶಯದಂತೆ ಪಕ್ಷೇತರನಾಗಿ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೇನೆ. ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯ ಕನಸಿನೊಂದಿಗೆ ಪುತ್ತೂರು ಜಿಲ್ಲಾ ಕೇಂದ್ರ ಆಗಬೇಕು, ಆ ಮುಖೇನ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಚಿಂತನೆ ಕೂಡ ನಮ್ಮ ಜೊತೆಗೆ ಇರಬೇಕು ಅನ್ನುವಂಥ ಯೋಚನೆಯ ಅಡಿಯಲ್ಲಿ ನಾವು ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆಯನ್ನು ಮಾಡಿದ್ದೀವಿ. ಜಿಲ್ಲಾ ಕೇಂದ್ರ ಆಗುವುದರ ಜೊತೆಗೆ SP ಆಫೀಸನ್ನು ಕೂಡ ಈ ಪುತ್ತೂರಿನಲ್ಲಿ ಮಾಡುವುದರ ಜೊತೆಗೆ ಶಾಂತಿ ಸುವ್ಯವಸ್ಥೆಗೆ ಪೂರಕವಾಗಿರತಕ್ಕಂಥ ವಾತಾವರಣಗಳು, ಅಮಾಯಕ ನಮ್ಮ ಅನೇಕ ಕಾರ್ಯಕರ್ತರ ಮೇಲೆ ವಿನಾಕಾರಣ ನಡೆಸ್ತಾ ಇರತಕ್ಕಂಥ ಕೇಸು, ಇನ್ನಿತರ ಈ ಸಮಸ್ಯೆಗಳಿಗೆ ಶಾಶ್ವತವಾಗಿರತಕ್ಕಂಥ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಜಿಲ್ಲಾ ಕೇಂದ್ರವಾಗಿ ಪುತ್ತೂರನ್ನು ಮಾಡಬೇಕು ಅನ್ನುವಂಥ ಯೋಚನೆಯ ಜೊತೆಗೆ ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಅಭಿವೃದ್ಧಿ ಮಂತ್ರ ಸಾಗ್ತದೆ.
ಅಭಿವೃದ್ಧಿ ಅಂದ ತಕ್ಷಣವೇ ಪ್ರಮುಖವಾಗಿ ನಮ್ಮ ಜನರಿಗೆ ಬೇಕಾದದ್ದು ಆರೋಗ್ಯ. ಈ ಆರೋಗ್ಯದ ದೃಷ್ಟಿಯಿಂದ ಜನರ ಆರೋಗ್ಯವನ್ನು ಗ್ರಾಮೀಣ ಭಾಗದಿಂದ ತೊಡಗಿ ನಗರದವರೆಗೆ ಇರುವ ಗ್ರಾಮೀಣ ಜನರ ಆರೋಗ್ಯದ ಸುಧಾರಣೆಗಾಗಿ ಯಾವುದಾದ್ರು ಯೋಜನೆಗಳನ್ನು ಹಾಕೊಂಡಿದ್ದೀರಾ ಅಥವಾ ಯಾವುದಾದ್ರು ಕನಸುಗಳು ನಿಮ್ಮಲ್ಲುಂಟಾ?
ಆರೋಗ್ಯಕ್ಕೆ ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈಗ ಇರತಕ್ಕಂಥ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸುವಂಥ ವ್ಯವಸ್ಥೆ, ಆ ಮುಖೇನ ಎಲ್ಲ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ನಮ್ಮ ಕ್ಷೇತ್ರದಲ್ಲೇ ಆಗಬೇಕು. ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಪ್ರಾಥಮಿಕ ಕೇಂದ್ರಗಳಿಗೂ ಕೂಡ ಅದನ್ನು ಮೇಲ್ದರ್ಜೆಗೆ ಏರಿಸುವುದರ ಜೊತೆಗೆ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮತ್ತು ಆರೋಗ್ಯದ ದೃಷ್ಟಿಕೋನದಿಂದ ನಾವು ಕೆಲಸವನ್ನು ಮಾಡಲಿಕ್ಕಿದ್ದೀವಿ.
ಈ ಪುತ್ತೂರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗಬೇಕು ಅಂತ ಅನೇಕ ವರ್ಷಗಳಿಂದ ಬೇಡಿಕೆ ಇದೆ. ಈ ಬಗ್ಗೆ ತಮ್ಮ ನಿಲುವೇನು?
ಖಂಡಿತ ಇದು ಹೋರಾಟ ನಡೆಯುವಂಥದ್ದು ಮತ್ತು ಆಗಬೇಕು ಅನ್ನುವಂಥ ಸಾರ್ವತ್ರಿಕವಾಗಿರ್ತಕ್ಕಂಥ ಭಾವನೆಗಳಿಗೆ ಶಕ್ತಿಯನ್ನು ತುಂಬತಕ್ಕಂಥದ್ದು ಜನಪ್ರತಿನಿಧಿಯಾಗಿ ನಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಈ ಹಿನ್ನೆಲೆಯಿಂದ ಸರ್ಕಾರಿ ಮೆಡಿಕಲ್ ಕಾಲೇಜು ಪುತ್ತೂರಿನಲ್ಲಿ ನಡೆಸಬೇಕು, ಆಗಬೇಕು ಅನ್ನುವಂಥ ಯೋಚನೆ ಕೂಡ ನಮ್ಮ ಜೊತೆಗಿದೆ.
ನೀವು ಸಾಮಾಜಿಕವಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದೀರಿ. ಅನೇಕ ಬಾರಿ ಅಪಘಾತಗಳಾಗ್ತವೆ, ಗ್ರಾಮೀಣ ಭಾಗಗಳಲ್ಲಿ ಅಪಘಾತ ಆಗ್ತವೆ. ಈ ಅಪಘಾತಗಳಾದ ನಂತರ ಅದನ್ನು ಆಸ್ಪತ್ರೆಗಳಿಗೆ ತಕ್ಷಣವೇ ಅವರನ್ನು ಮುಟ್ಟಿಸುವಂಥ ವ್ಯವಸ್ಥೆಗಳು ಕಷ್ಟ ಆಗ್ತವೆ. ಈ ಸಂದರ್ಭದಲ್ಲಿ, ಇಂತಹ ಸಂದರ್ಭದಲ್ಲಿ ತಮ್ಮದೇನಾದರೂ ಯೋಜನೆಗಳುಂಟಾ ಅಥವಾ ಏನಾದರೂ ಕನಸುಗಳುಂಟಾ?
ಮಾನವೀಯತೆ ಅನ್ನುವಂಥದ್ದು ನಮ್ಮೆಲ್ಲರ ಬದುಕಿನ ಒಂದು ಭಾಗ ಅಂತ ನಾನು ಭಾವಿಸಿದ್ದೇನೆ. ಅನೇಕ ಸಂದರ್ಭಗಳಲ್ಲಿ ರಸ್ತೆ ಬದಿಯಲ್ಲಿ ಅಪಘಾತ ಆದಂತಹ ಸಂದರ್ಭದಲ್ಲಿ ತಮ್ಮ ಜೀವವನ್ನು ಕಳ್ಕೊಂಡತಕ್ಕಂಥ ವಿದ್ಯಮಾನಗಳು, ಅನೇಕ ಸಂದರ್ಭಗಳಲ್ಲಿ ನಾನು ಆಕ್ಸಿಡೆಂಟ್ ಆದಂಥ ಇನ್ನಿತರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾದವರನ್ನು ನಾನು ಆಸ್ಪತ್ರೆಗೆ ಕೊಂಡೊಯ್ಯತಕ್ಕಂಥ ಸಂದರ್ಭದಲ್ಲಿ ನನ್ನ ವಾಹನದಲ್ಲಿ ಸುಮಾರು 7-8 ಜನರ ತನ್ನ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ಇದು ಅತ್ಯಂತ ನೋವು ತಂದಿದೆ. ಈ ಹಿನ್ನೆಲೆಯಲ್ಲಿ ನನ್ನ ಯೋಚನೆ ಇದೆ, ಸುಮಾರು 50 ಕಿಲೋಮೀಟ್ರಿಗೆ ಒಂದು ಕಡೆ ಆಂಬುಲೆನ್ಸನ್ನು ಒದಗಿಸಬೇಕು. ಆ ಮುಖೇನ ಎಲ್ಲ ಸಂಘಟನೆಯವರ ಜೊತೆಗೆ ಆ ಕಾರ್ಯಕ್ಷೇತ್ರದಲ್ಲಿ ಅವರನ್ನು ತೊಡಗಿಸಿಕೊಂಡು ಈ ಸೇವೆಯನ್ನು ನೀಡಬೇಕು ಮತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯ ಜೊತೆಗೆ ಎಲ್ಲರ ಜೀವನವನ್ನು ಕೂಡ ಉಳಿಸತಕ್ಕಂಥ ಜವಾಬ್ದಾರಿ ನಮ್ಮದಿದೆ ಅಂತಕ್ಕಂಥ ಕರ್ತವ್ಯದ ಹಿನ್ನೆಲೆಯಲ್ಲಿ ಈ ಯೋಚನೆಯನ್ನು ಮಾಡಿದ್ದೇನೆ.
ನಮಗೆ ಕೃಷಿ ಕೂಡ ಇಲ್ಲಿ ಪ್ರಧಾನವಾದಂಥ ಒಂದು ವ್ಯವಸ್ಥೆ. ಅದರಲ್ಲೂ ಕೂಡ ಇಲ್ಲಿ ಅಡಿಕೆ ಬೆಳೆಗಾರ ಇರುವ ಕಾರಣದಿಂದಾಗಿ ಪುತ್ತೂರು ಅಡಿಕೆಯ ಒಂದು ಹಬ್ ಅಥವಾ ಅಡಿಕೆಯ ಒಂದು ಕೇಂದ್ರ ಅಂತ ನಾವು ಭಾವಿಸಿಕೊಂಡಿದ್ದೇವೆ. ಆರ್ಥಿಕತೆಯಲ್ಲಿ ಕೂಡ ಅಡಿಕೆಯ ಪ್ರಧಾನ ಆಗ್ತದೆ. ಆದ ಕಾರಣ ಅಡಿಕೆಯ ಪುತ್ತೂರು ಕೇಂದ್ರ, ಕೃಷಿ ಕೂಡ ಇಲ್ಲಿ ಪ್ರಧಾನ ಕೇಂದ್ರ. ಈ ಹಿನ್ನೆಲೆಯಲ್ಲಿ ಕೃಷಿ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ, ಅಡಿಕೆಯ ಹಿನ್ನೆಲೆಯಲ್ಲಿ ತಾವೇನಾದರೂ ನಮ್ಮ ಕನಸುಗಳೇನು?
ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಅಡಿಕೆ ಕೃಷಿಗೆ ಹೆಚ್ಚು ಜನರು, ರೈತರು ತೊಡಗಿಸಿಕೊಳ್ಳತಕ್ಕಂಥ ಕಾರ್ಯಕ್ಷೇತ್ರ ಇರ್ತದೆ. ಅಡಿಕೆ ಬೆಳೆ ಇಲ್ಲದಿದ್ದರೆ ನಮಗೆ ಜೀವನ ಮಾಡಲಿಕ್ಕೆ ಅಸಾಧ್ಯ ಅನ್ನತಕ್ಕಂಥ ಸನ್ನಿವೇಶದಲ್ಲಿ ನಾವು ಇವತ್ತು ಇದ್ದೇವೆ. ಇವತ್ತು ಅಡಿಕೆ ಬೆಳೆಯ ಬಗ್ಗೆ ಇರತಕ್ಕಂಥ ಒಂದಷ್ಟು ಆತಂಕಕಾರಿ ಬೆಳವಣಿಗೆಗಳು, ಇವತ್ತು ಹಳದಿ ರೋಗ ಇರ್ಬೋದು, ಎಲೆ ಚುಕ್ಕಿ ರೋಗ ಇರ್ಬೋದು, ಇಂಥ ಅನೇಕ ಸಮಸ್ಯೆಗಳ ನಡುವೆ ರೈತ ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ಒಂದು ವಾತಾವರಣಗಳು ಮುಂದಿನ ದಿವಸದಲ್ಲಿ ಬರ್ಬೋದು ಅನ್ನುವಂಥ ರೀತಿಯಲ್ಲಿ ಒಂದಷ್ಟು ಆತಂಕದಲ್ಲಿ ಈ ಕ್ಷೇತ್ರದ ಜನತೆ ಇದ್ದಾರೆ. ಅದಕ್ಕೋಸ್ಕರ ಈ ಅಡಿಕೆ ಕೃಷಿಯ ಬಗ್ಗೆ ಆಧಾರಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಇನ್ನಷ್ಟು ಸಂಶೋಧನೆಗಳ ಮುಖಾಂತರ ಆ ಹಳದಿ ರೋಗ, ಎಲೆ ಚುಕ್ಕಿ ರೋಗದಂತಹ ಬಾಧಿತವಾಗಿರ್ತಕ್ಕಂಥ ಕೃಷಿಗೆ ವಿರುದ್ಧವಾಗಿರ್ತಕ್ಕಂಥ ಆ ರೋಗದ ಬಗ್ಗೆ ಒಂದಷ್ಟು ಸಂಶೋಧನೆಯನ್ನು ಮಾಡಿ ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಕಂಡುಕೊಳ್ಳಬೇಕು ಅನ್ನುವಂಥ ದಿಸೆಯಲ್ಲಿ ಸಂಶೋಧಕರನ್ನೆಲ್ಲ ಸೇರಿಸಿ ಒಂದಷ್ಟು ಚರ್ಚೆಗಳನ್ನು ಮಾಡಿ ಅದಕ್ಕೆ ಕಾಯಕಲ್ಪ ಕೊಡತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಯೋಚನೆ ನಮ್ಮ ಜೊತೆಗಿದೆ. ಜೊತೆಗೆ ಮೌಲ್ಯಾಧಾರಿತವಾಗಿರ್ತಕ್ಕಂಥ ಕೃಷಿ ವ್ಯವಸ್ಥೆಯ ಜೊತೆಗೆ ಈ ಕೃಷಿಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಎಲ್ಲರ ಬದುಕಿನಲ್ಲಿ ಕೂಡ ಒಂದು ಹೊಸ ಚೈತನ್ಯವನ್ನು ಮೂಡಿಸಬೇಕು ಅಂತಕ್ಕಂಥ ಯೋಚನೆ ಕೂಡ ನಮ್ಮ ಜೊತೆಗಿದೆ.
ಈಗಾಗಲೇ ಕೊರೋನಾ ನಂತರ ಹಲವಾರು ಮಂದಿ ಯುವಕರು ಕೃಷಿಗಿಳಿದ್ದಾರೆ. ಬಹುಶಃ ಇವತ್ತು ಅನೇಕರು ಯುವಕರು ಕೃಷಿಯಲ್ಲಿದ್ದಾರೆ, ಉದ್ಯೋಗದ ಜೊತೆ ಕೃಷಿ ಮಾಡುವವರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯುವಕರಿಗೆ ಕೃಷಿಯಲ್ಲಿ ಅವರ ಮಾರುಕಟ್ಟೆ ವ್ಯವಸ್ಥೆ ಇರ್ಬೋದು, ಕೃಷಿಗೆ ಪ್ರೋತ್ಸಾಹಕವಾದ ವ್ಯವಸ್ಥೆ ಇರ್ಬೋದು, ಇದನ್ನು ಮಾಡಲಿಕ್ಕೆ ತಾವು ಏನಾದರೂ ಕನಸುಗಳುಂಟಾ ಅಥವಾ ಯೋಜನೆಗಳುಂಟಾ?
ಖಂಡಿತ ಇದು ಒಳ್ಳೆಯ ರೀತಿಯ ಬೆಳವಣಿಗೆ ಅಂತ ನಾನು ಅಂದುಕೊಂಡಿದ್ದೇನೆ. ಕೃಷಿಗೆ ಯುವಕರು ತೊಡಗಿಸಿಕೊಂಡಾಗ ಆ ಕೃಷಿಯ ಬಗ್ಗೆ ಅರಿತುಕೊಂಡು ಒಂದು ಸ್ವಾಭಿಮಾನದ ಬದುಕನ್ನು ಕಾಣತಕ್ಕಂಥ ವ್ಯವಸ್ಥೆ ಕೃಷಿಯ ಮೂಲಕ ಆಗ್ತಾ ಇದೆ. ಅದಕ್ಕೋಸ್ಕರ ಯುವಕರು ಇನ್ನಷ್ಟು ಆ ಕೃಷಿ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕು. ಆ ಮುಖೇನ ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಕೂಡ ಸದೃಢವಾಗಿ ಮಾಡುವುದರ ಜೊತೆಗೆ ಕೃಷಿಯಲ್ಲಿ ಇವತ್ತು ಹೊಸ ಹೊಸ ಆವಿಷ್ಕಾರಗಳನ್ನು ನಾವೆಲ್ಲ ಮಾಡಬೇಕಾಗಿದೆ. ಇವತ್ತು ಹೊಸ ಹೊಸ ತಂತ್ರಜ್ಞಾನಗಳ ಮುಖಾಂತರ ಕೃಷಿಯಲ್ಲಿ ಬದಲಾವಣೆಯನ್ನು ತರತಕ್ಕಂಥ ಕೆಲಸ ಕಾರ್ಯಗಳು, ಆ ನೀರಾವರಿ ವ್ಯವಸ್ಥೆಗಳಿಗೆ ಹನಿ ನೀರಾವರಿ ವ್ಯವಸ್ಥೆಗಳನ್ನು ಒಂದಷ್ಟು ಅದಕ್ಕೆ ಶಕ್ತಿ ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮುಂದಿನ ದಿವಸದಲ್ಲಿ ಮಾಡಬೇಕು. ಮತ್ತು ಮೌಲ್ಯಾಧಾರಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಈ ಅಡಿಕೆ ಕೃಷಿಯ ಜೊತೆಗೆ ಮಾಡಬೇಕು ಅನ್ನುವಂಥ ಯೋಚನೆಯ ನಡುವೆ ನಮ್ಮ ಕೆಲಸ ಕಾರ್ಯಗಳು ನಡೀತದೆ.
ಯಾವ ರೀತಿಯಾದಂತಹ ಒಂದು ಯೋಜನೆಗಳನ್ನು ಹಾಕಿಕೊಂಡಿದ್ದೀರಿ ವಿಶೇಷವಾಗಿ ಯುವಕರಿಗೆ?
ಪುತ್ತೂರು ಜಿಲ್ಲಾ ಕೇಂದ್ರ ಆಗಬೇಕು ಅನ್ನುವಂಥದ್ದು ಕೂಗು ಅದಕ್ಕೋಸ್ಕರನೇ ಇವತ್ತು ನಾನು ತಿಳ್ಕೊಂಡಿದ್ದೇನೆ. ಇವತ್ತು ಆತ್ಮನಿರ್ಭರ ಭಾರತದ ಅನ್ನುವಂಥ ಕಲ್ಪನೆಯ ಜೊತೆಗೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಯುವಕರಿಗೆ ಅನೇಕ ರೀತಿಯ ಕೆಲಸ ಕಾರ್ಯವನ್ನು ಯಾವ ರೀತಿಯಾಗಿ ನಿರ್ವಹಿಸಿ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಅನೇಕ ಯೋಜನೆಗಳನ್ನು ರೂಪಿಸಿದೆ. ನಾವು ಕೂಡ ಅನೇಕ ಕೈಗಾರಿಕಾ ಉದ್ಯಮವನ್ನು ಈ ಕ್ಷೇತ್ರದಲ್ಲಿ ಮಾಡಬೇಕು. ಕೈಗಾರಿಕಾ ಉದ್ಯಮವನ್ನು ಸ್ಥಾಪನೆ ಮಾಡುವುದರ ಜೊತೆಗೆ ಯುವಕರಿಗೆ ಒಂದಷ್ಟು ಕೆಲಸ ಕೊಡತಕ್ಕಂಥ ಆ ಒಂದು ವ್ಯವಸ್ಥೆಯನ್ನು ಈ ಕ್ಷೇತ್ರದಲ್ಲಿ ಮಾಡಬೇಕು ಅನ್ನುವಂಥ
ರೈಟ್.
ಯೋಚನೆ ಜೊತೆಗಿದೆ. ಮತ್ತು IT, BT ಅಂತ ತಂತ್ರ, ಇವತ್ತಿನ ತಾಂತ್ರಿಕ ಯುಗದಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಈ ಕ್ಷೇತ್ರದಲ್ಲಿ ಮಾಡುವುದರ ಜೊತೆಗೆ ಎಲ್ರಿಗೂ ಕೂಡ ಯುವಕರಿಗೆ ಕೆಲಸ ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳು ನಡೆಯುತ್ತೆ.
ಅಂದರೆ ಪುತ್ತೂರಿನಂತಹ ಒಂದು ಕ್ಷೇತ್ರದಲ್ಲಿ ತಾವು ಇಲ್ಲಿ IT BT ಅಂತಹ IT ಅಂತಹ ಒಂದು ಉದ್ಯಮಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಆಹ್ವಾನವನ್ನು ಕೊಡುವಂಥದ್ದು, ಕೈಗಾರಿಕಾ ವಲಯವನ್ನಾಗಿ ಮಾಡಿ ಕೈಗಾರಿಕೆಗಳ ಮೂಲಕವಾಗಿ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡುವ ನಿಟ್ಟಿನಲ್ಲಿ ಒಂದು ಯೋಜನೆಗಳನ್ನು ಹಾಕಿಕೊಂಡಿದ್ದೀರಿ ಅಂತ ತಾವು ಹೇಳ್ತಾ ಇದ್ದೀರಿ. ಪುತ್ತೂರಿನಲ್ಲಿ ಈಗಾಗಲೇ ವಿವಿಧ ಪ್ರವಾಸಿ ಕೇಂದ್ರಗಳಿವೆ. ಇದರ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಒಂದಷ್ಟು ಜನರಿಗೆ ಪ್ರವಾಸಕ್ಕೆ ಕೂಡ ಬರಲಿಕ್ಕೆ ಯೋಗ್ಯ ಆಗ್ತದೆ ಮತ್ತು ಅಭಿವೃದ್ಧಿ ಕೂಡ, ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಈ ನಿಟ್ಟಿನಲ್ಲಿ ತಾವು ಏನಾದರೂ ಯೋಜನೆಗಳುಂಟಾ?
ಪ್ರವಾಸೋದ್ಯಮಕ್ಕೆ ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಡುವುದರ ಜೊತೆಗೆ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಯೋಚನೆಯನ್ನಿಟ್ಟುಕೊಂಡು ನಾವು ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ಇವತ್ತು ವಿಶೇಷವಾಗಿ ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಇರ್ಬೋದು ಅಥವಾ ಹನುಮಗಿರಿ ದೇವಸ್ಥಾನ ಇರ್ಬೋದು, ಅನೇಕ ಧಾರ್ಮಿಕ ಕೇಂದ್ರಗಳು ಪುತ್ತೂರನ್ನು ಆಕರ್ಷಿಸುವಂಥ, ಪುತ್ತೂರಿಗೆ ಆಕರ್ಷಿಸುವಂಥ ವ್ಯವಸ್ಥೆಯ ಅಡಿಯಲ್ಲಿ ನಾವು ಅನೇಕ ಯೋಜನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದೇವೆ. ಅದನ್ನು ಪೂರಕವಾಗಿ ಕೆಲಸ ಮಾಡತಕ್ಕಂಥ ವ್ಯವಸ್ಥೆ ಮುಂದಿನ ದಿವಸಗಳಲ್ಲಿ ಆಗುತ್ತೆ.
ಗ್ರಾಮೀಣ ಭಾಗದ ರಸ್ತೆಗಳು, ಸೇತುವೆಗಳು ಈಗಾಗಲೇ ಬಹುಶಃ ತಾವು ಈಗಾಗಲೇ ಸುತ್ತುವ ಕ್ಷೇತ್ರದಾದ್ಯಂತ ಹೋದಾಗ ಇಂತಹ ಸಮಸ್ಯೆಗಳು ಕಂಡಿರಬಹುದು. ಆ ಜನರಿಗೆ ತಾವು ಏನು ಹೇಳ ಬಯಸ್ತೀರಿ?
ಖಂಡಿತ ಕಳೆದ ಅನೇಕ ವರ್ಷಗಳಿಂದ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಈ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳು ಇದೆ. ಹೆಚ್ಚು ವಿಶೇಷವಾಗಿ ಪುಣಚದಂತಹ ಭಾಗದಲ್ಲಿ ಮೊನ್ನೆ ನಾವು ಕ್ಷೇತ್ರಕ್ಕೆ ಪ್ರವಾಸ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರ ಕೂಗಿತ್ತು, ನಮಗೆ ಹೋಗುವಂಥ ರಸ್ತೆ, ಚರಂಡಿಯ ರೋಡಿನ ಅವ್ಯವಸ್ಥೆಗಳು, ನೀರಿನ ಅವ್ಯವಸ್ಥೆಗಳು, ಇವೆಲ್ಲದರ ನಡುವೆ ನಮ್ಮ ಯೋಚನೆ ಇರುವಂಥದ್ದು ಮುಂದಿನ 5 ವರ್ಷಗಳ ಒಳಗಡೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಆ ಮೂಲಭೂತ ಸೌಕರ್ಯ ವ್ಯವಸ್ಥೆ ಅಡಿಯಲ್ಲಿ ಅದನ್ನು ಶಾಶ್ವತವಾಗಿ ಪರಿಹಾರ ಕೊಟ್ಟು ಈ ಕ್ಷೇತ್ರದ ಜನತೆಗೆ ಒಂದು ಅಭಿವೃದ್ಧಿಯ ಪಥದಲ್ಲಿ ನಾವು ಸಾಗ್ತೇವೆ ಅನ್ನತಕ್ಕಂಥ ಸಂದೇಶವನ್ನು ಕೊಡ್ತೇವೆ ಅನ್ನತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ.
ಮೂಲಭೂತ ವ್ಯವಸ್ಥೆಗಳಲ್ಲಿ ಶಿಕ್ಷಣ ಕೂಡ ಒಂದು. ಶಿಕ್ಷಣದ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಗ್ರಾಮೀಣ ಭಾಗದಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಕ್ಕೆ ತಾವು ಯಾವ ಯೋಜನೆಗಳನ್ನು ಹಾಕಿಕೊಂಡಿದ್ದೀರಿ?
ಖಂಡಿತ ಶಿಕ್ಷಣಕ್ಕೆ ವಿಶೇಷವಾಗಿರ್ತಕ್ಕಂಥ ಆದ್ಯತೆಯನ್ನು ಕೊಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಒಂದು ಸುಶಿಕ್ಷಿತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕಾಗಿದ್ದರೆ ಇವತ್ತು ಗುಣಮಟ್ಟದ ಶಿಕ್ಷಣ ಗ್ರಾಮಾಂತರ ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಇರಬೇಕು. ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಆ ಅಧ್ಯಾಪಕ ವೃಂದ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಗುಣಮಟ್ಟದ ಶಿಕ್ಷಣವನ್ನು ಪ್ರತಿ ವಿದ್ಯಾರ್ಥಿಗಳಿಗೂ ಕೂಡ ಕೊಡುವುದರ ಮುಖಾಂತರ ರಾಷ್ಟ್ರೀಯ ವಿಚಾರಧಾರೆಗಳಿರ್ಬೋದು, ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕೆಲಸ ಕಾರ್ಯಗಳಿರ್ಬೋದು, ಈ ನಿಟ್ಟಿನಲ್ಲಿ ಹೊಸ ಹೊಸ ಯೋಚನೆಯ ಜೊತೆಗೆ ಸರ್ಕಾರದ ಯೋಜನೆಗಳ ಜೊತೆ ಜೊತೆಗೆ ಸಾಗುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಇವತ್ತು ಪ್ರಮುಖವಾಗಿ ಇನ್ನು ಇರುವಂಥದ್ದು ಪರಿಸರ ಮತ್ತು ನೀರು.
ಈ ಹಿನ್ನೆಲೆಯಲ್ಲಿ ಪರಿಸರವನ್ನು ಉಳಿಸುವುದಕ್ಕೆ ಮತ್ತು ನೀರಿನ ಒಂದು ಸಂರಕ್ಷಣೆಗಾಗಿ ತಾವು ವಿಶೇಷವಾದ ಯೋಜನೆಗಳನ್ನು ಹಾಕಿಕೊಂಡಿದ್ದೀರಾ?
ಪರಿಸರವನ್ನು ನಿರ್ವಹಣೆ ಮಾಡತಕ್ಕಂಥ ಯೋಜನೆ ಅಡಿಯಲ್ಲಿ ಸ್ವಚ್ಛ ಭಾರತದ ಮೋದಿಯವರ ಕನಸಿಗೆ ಒಂದಷ್ಟು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಯೋಚನೆ ನಮ್ಮ ಜೊತೆಗಿದೆ. ನಾವು ಸುಮಾರು 1 ವರ್ಷಗಳ ಕಾಲ ನಿರಂತರವಾಗಿ ಪ್ರತಿ ಆದಿತ್ಯವಾರ ಕೂಡ ಆ ಮೋದಿಯವರ ಕಲ್ಪನೆಯನ್ನು ಸಾಕಾರಗೊಳಿಸಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ, ಸ್ವಚ್ಛ ಭಾರತದ ಕಲ್ಪನೆ ಅಡಿಯಲ್ಲಿ ಶುಚಿತ್ವವನ್ನು ಕಾಪಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಾನು ಕೂಡ ಪ್ರತಿ ಆದಿತ್ಯವಾರ ಕಾರ್ಯಕರ್ತರ ಜೊತೆಗೆ ಭಾಗವಹಿಸಿ ಆ ಕಲ್ಪನೆಯನ್ನು ಸಾಕಾರಗೊಳಿಸಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಕೆಲಸವನ್ನು ಮಾಡಿದ್ದೇನೆ. ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಆ ಸ್ವಚ್ಛ ಭಾರತ ಕಲ್ಪನೆ ಸಾಕಾರಗೊಳ್ಳಿಲ್ವಾ ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವೆಲ್ಲ ಇವತ್ತು ಕಾಣ್ತಾ ಇದ್ದೇವೆ. ಒಂದಷ್ಟು ರಸ್ತೆ ಬದಿಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಬಿಸಾಡುವಂಥದ್ದು, ತ್ಯಾಜ್ಯ ವಸ್ತುಗಳನ್ನು ರಸ್ತೆ ಬದಿಯಲ್ಲಿ ಬಿಸಾಕುವಂಥದ್ದು, ಈ ರೀತಿಯ ಬೆಳವಣಿಗೆಗಳನ್ನು ಕ್ಷೇತ್ರದಲ್ಲಿ ಕಾಣ್ತಾ ಇದೆ. ಅದಕ್ಕೋಸ್ಕರ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಎಲ್ಲ ಈ ಕ್ಷೇತ್ರದ ಜನತೆಯ ಜೊತೆಗೆ ಸೇರಿಕೊಂಡು ಅದನ್ನು ಅದಕ್ಕೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ವಿಶೇಷವಾಗಿ ಕೃಷಿಗೆ ಸಂಬಂಧಿಸಿದ ರೀತಿಯಲ್ಲಿ ಯಾವುದು ಆ ನಿರ್ವಹಣೆ, ಆ ನೀರಿನ ನಿರ್ವಹಣೆಯ ಒಂದು ದೃಷ್ಟಿಕೋನದಿಂದ ಕಿಂಡಿ ಅಣೆಕಟ್ಟಿನ ಯೋಜನೆಯನ್ನು ಇನ್ನಷ್ಟು ವಿಸ್ತಾರಗೊಳಿಸ್ತಕ್ಕಂಥ, ಎಲ್ಲ ಪ್ರತಿ ಭಾಗದಲ್ಲಿಯೂ ಕೂಡ ಕಿಂಡಿ ಅಣೆಕಟ್ಟನ್ನು ಮಾಡುವುದರ ಮುಖಾಂತರ ಆ ನೀರಿನ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಕಾಣಬೇಕು ಅನ್ನತಕ್ಕಂಥ ಯೋಚನೆ ನಮ್ಮ ಜೊತೆಗಿದೆ.
ಅಂದರೆ ಜಲ ಸಂರಕ್ಷಣೆಯನ್ನು ಇನ್ನಷ್ಟು ವೃದ್ಧಿಗೊಳಿಸಬೇಕು ಮತ್ತು ಅದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತ ತಾವು ಹೇಳ್ತಾ ಇದ್ದೀರಿ.
ಖಂಡಿತ ಹೌದು.
ಇವತ್ತು ನಾವು ಸರ್ಕಾರಿ ಕಚೇರಿಗಳನ್ನು ನೋಡಿದರೆ ಕೆಲವು ಕಡೆ ಅಪವಾದಗಳಿವೆ, ಭ್ರಷ್ಟಾಚಾರದ ಬಗ್ಗೆ ಅಪವಾದಗಳಿವೆ. ಈ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರ ಮುಕ್ತವನ್ನು ಅದು ತಾಲೂಕನ್ನು ನಾವು ವಿಧಾನಸಭಾ ಕ್ಷೇತ್ರವನ್ನು ಮಾಡಲಿಕ್ಕೆ ಏನಿದೆ ಯೋಜನೆ?
ಈಗಾಗಲೇ ಈ ಕ್ಷೇತ್ರದ ಮತದಾರರ ಮುಂದೆ ಇದು ದೊಡ್ಡದಾಗಿರ್ತಕ್ಕಂಥ ಸವಾಲಿದೆ, ಭ್ರಷ್ಟಾಚಾರ. ಈ ಭ್ರಷ್ಟಾಚಾರವನ್ನು ನಿಯಂತ್ರಿಸುವಂಥದ್ದು ಹೇಗೆ, ಸ್ವಯಂ ಪ್ರೇರಿತರಾಗಿ ನಾವು ಏನು ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಆ ಪೂರ್ಣ ಪ್ರಮಾಣದ ಭ್ರಷ್ಟಾಚಾರವನ್ನು ಈ ಕ್ಷೇತ್ರದಲ್ಲಿ ನಿಲ್ಲಿಸಬೇಕು. ಅಧಿಕಾರಿಗಳ ಮತ್ತು ನಮ್ಮ ಜೊತೆ ಇರತಕ್ಕಂಥ ಬಾಂಧವ್ಯಗಳನ್ನು ವೃದ್ಧಿ ಮಾಡುವುದರ ಜೊತೆಗೆ ಒಂದು ಪ್ರೀತಿ ವಿಶ್ವಾಸದ ಬದುಕು ನಮ್ಮ ಜೊತೆಗೆ ಇರಬೇಕು ಅನ್ನತಕ್ಕಂಥ ಕಲ್ಪನೆಯ ಜೊತೆಗೆ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ನಮ್ಮ ಕೆಲಸ ಕಾರ್ಯಗಳು ನಡೆಯುತ್ತೆ.
ಇದಿಷ್ಟು ಪಕ್ಷೇತರ ಅಭ್ಯರ್ಥಿ ಅರುಣ್ ಕುಮಾರ್ ಪುತ್ತಿಲ ಅವರು ತಮ್ಮ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಮಾತನಾಡಿರುವಂತಹ ವಿಶೇಷವಾದ ಸಂದರ್ಶನ. ಅರುಣ್ ಪುತ್ತಿಲ ಅವರೇ, ನಮಸ್ಕಾರ.